ಸೌಜನ್ಯಳ ಪ್ರಕರಣ ಬೆಳಕಿಗೆ ಬರ್ತಲೇ ನಾವು ಗಮನಿಸ್ತಾ ಬಂದಂಥದ್ದು ಒಂದು ವಿಲಕ್ಷಣವಾದದ್ದು ವಿಚಾರ ಅಂದರೆ, ಯಾರೂ ಮಾತನಾಡದ ಹಾಗೆ ತಡೆಯನ್ನು ತರ್ತಾ ಹೋದದ್ದು. ತಾವು ಮಾತಾಡ್ಬೋದಾಗಿತ್ತು, ತಾವು ಮಾತಾಡಲ್ಲ, ಮಾತನಾಡೋರ್ನು ಮಾತಾಡ್ಲಿಕ್ಕೆ ಬಿಡಲ್ಲ, ಇದು ನಮ್ಮ ವಿರುದ್ಧ ನೀವು ಮಾತಾಡ್ಕೂಡ್ದು ಅಂತ ಹೇಳ್ಬಿಟ್ಟು ಸೌಜನ್ಯಳ ವಿಚಾರದಲ್ಲಿ ಯಾರು ಜಾಸ್ತಿ ತಲೆ ಕೆಡಿಸ್ಕೊಂಡಿದ್ದಾರೆ ಅವ್ರ ಹೆಸರನ್ನು ನಾವು ಯಾರು ಹೇಳದೇ ಇದ್ದರೂ ಕೂಡ, ಸ್ವಾಮಿ ನಮ್ಮ ಮರ್ಯಾದೆ ಹೊರಟೋಗ್ತಾ ಇದೆ ಅಂತ ಹೇಳ್ಕೊಂಡು ಹಾಗಾಗಿ ಆಗಾಗ್ಗೆ ಹೋಗುವಂಥದ್ದು, ಕೋರ್ಟಿಗೆ ಹೋಗಿ ಸ್ಟೇ ತರುವಂಥದ್ದು ಅಥವಾ ಮಾತನಾಡದ ಹಾಗೆ ತಡೆಯನ್ನು ತರುವಂಥದ್ದು ಕೆಲಸಗಳನ್ನು ಮಾಡ್ತಾಯಿದ್ರು. ಇದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ರೈಟ್ ಟು ಎಕ್ಸ್ಪ್ರೆಷನ್ ಅಂತ ಹೇಳುವಂಥದ್ದು, right to freedom of media, ಇದನ್ನು ಕರ್ಟೈಲ್ ಮಾಡಿದ ಹಾಗೆ. ಎಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ ಮಾಧ್ಯಮಕ್ಕಿರುವುದಿಲ್ವೋ ಅಲ್ಲಿ ಪ್ರಜಾಪ್ರಭುತ್ವ ಸಂಪೂರ್ಣವಾಗಿಲ್ಲ ಅಂತಲೇ ನಾನು ಅಂದ್ಕೊಳ್ಳೋದು. ಪ್ರಜಾಪ್ರಭುತ್ವ ಸಂಪೂರ್ಣವಾಗಿ ಇದೆ ಅಂತ ಅಂದರೆ ಅಲ್ಲಿ ಮಾಧ್ಯಮಕ್ಕೆ ಸಂಪೂರ್ಣವಾದಂತಹ ಹಕ್ಕನ್ನು ಕೊಡಲಾಗಿರುತ್ತೆ. ಮಾಧ್ಯಮ ಅಂತಂದರೆ ಕೇವಲ ಯಾವುದು ರೆಕಗ್ನೈಸ್ಡ್ ಆಗಿರುವಂತಹ ಒಂದು ಪತ್ರಿಕೆ ಆಗಲಿ ಒಂದು ಚಾನಲ್ ಮಾತ್ರ ಅಲ್ಲ, ಪ್ರತಿಯೊಬ್ಬನೂ ಕೂಡ ಒಬ್ಬ ಮಾಧ್ಯಮನೇ. ಅನ್ಯಾಯದ ವಿರುದ್ಧ ಮಾತನಾಡುವಂಥ ಹಕ್ಕು ನಮಗೆ ಕೊಟ್ಟಿರುವಂತಹ ಹಕ್ಕುಗಳಲ್ಲಿ ಪ್ರಮುಖವಾದಂತಹ ಹಕ್ಕು, ಮೂಲಭೂತವಾದಂತಹ ಹಕ್ಕು, ಅನಿಸಿಕೆಗಳನ್ನು ಅಭಿವ್ಯಕ್ತಿಸುವಂತಹ ಹಕ್ಕು, ನ್ಯಾಯಕ್ಕೋಸ್ಕರ ಹೋರಾಡುವಂತಹ ಹಕ್ಕು, ಇವೆಲ್ಲವನ್ನು ಕರ್ಟೇಲ್ ಮಾಡುವಂತಹ, ಹತ್ತಿಕ್ಕುವಂತಹ ಕೆಲಸವನ್ನು ಹಾಗಾಗಿ ಆಗಾಗ್ಗೆ ಈ ಹಣಕಾಸು ಉಳ್ಳಂಥವರು, custodians of property, custodians of power, custodian of religious entity, ಜನರನ್ನು ಭಾವನಾತ್ಮಕವಾಗಿ ವಶೀಕರಣಕ್ಕೆ ತಗೊಳ್ತಾ ಅಥವಾ ಅವರನ್ನು ಭಾವನಾತ್ಮಕವಾಗಿ ಮತ್ತು ಧಾರ್ಮಿಕವಾಗಿ ಅವರನ್ನು ವಶೀಕರಣಗೊಳಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಮಾಡ್ತಾ ಈ ಸತ್ಯವನ್ನು ಕತ್ತಲೆಗೆ ತಗೊಂಡೋಗುವಂತಹ ಕೆಲಸಗಳನ್ನು ಮಾಡಲಿಕ್ಕೆ ಕಾನೂನನ್ನು ಬಳಕೆ ಮಾಡೋದಿದೆಯಲ್ವ, ಇದು ಭಾಳ ವಿಲಕ್ಷಣವಾದಂಥದ್ದು ಪ್ರಜಾಪ್ರಭುತ್ವದಲ್ಲಿ. ಈಗ ಅದು ಇನ್ಮೇಲೆ ನಡೆಯೋದಿಲ್ಲ ಅಂತ ಹೇಳುವಂಥದ್ದನ್ನು ಕಾನೂನು ಹೇಳ್ತಾ ಇದೆ, ತೀರ್ಪು ಕೂಡ ಬಂದಿದೆ. ಏನು, ಯಾವುದೇ ರೀತಿಯಾಗಿ ಮಾಧ್ಯಮದ ಸ್ವಾತಂತ್ರ್ಯವನ್ನು ನೀವು ಮೊಟಕುಗೊಳಿಸ್ಲಿಕ್ಕಾಗೋದಿಲ್ಲ. ಸತ್ಯವನ್ನು ಮಾತಾಡಲಿಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಕೂಡ ಈ ಪ್ರಜಾಪ್ರಭುತ್ವದಲ್ಲಿ ಬೇಕಾಗಿಲ್ಲ. ಸತ್ಯವನ್ನಷ್ಟೇ ಹೇಳಬೇಕು, ಯಾರ ಮಾನವನ್ನು ಹರಾಜಾಕುವಂಥ ಕೆಲಸ ಅಲ್ಲ. ಅಥವಾ ಮಾಡಿದ್ದೇ ಅನಾಚಾರದ ಕೆಲಸ ಆಗಿದ್ದಾಗ ಅದನ್ನು ಹೇಳೋದ್ರ ಮೂಲಕ ಅವನ ಮಾನ ಹೋದರೆ ಅದಕ್ಕೆ ಕಾನೂನು ಹೊಣೆಯಲ್ಲ. ಕಳ್ಳನ್ನು ಕಳ್ಳ ಅಂತ ಅನ್ನೋದೇ ಇನ್ನೇನಾಗಕ್ಕಾಗುತ್ತೆ? ನಡೆದಾಡೋ ದೇವರು ಅಂತ ಅನ್ನೋಕ್ಕಾಗುತ್ತಾ? ಹಂಗೆ ಅನ್ನಕ್ಕೆ ಬರೋದಿಲ್ಲ.
ಕದ್ದಿದ್ರೆ ಕದ್ದಿದ್ದಾನೆ ಅಂತಲೇ ಹೇಳುವಂಥದ್ದು, ದಾಖಲೆಗಳು ಹೇಳ್ತಾ ಇರುವಂಥದ್ದು. ಅದಕ್ಕೆ ಸ್ಪಷ್ಟತೆಯನ್ನು ಕೊಡುವಷ್ಟು ತಾಕತ್ತು ಒಬ್ಬ ಮಾಧ್ಯಮದವನಿಗಿರೋದಾದರೆ, ಒಬ್ಬ ಪೌರನಿಗಿರೋದಾದರೆ, ಅದನ್ನು ಮೊಟಕುಗೊಳಿಸಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಯಾವ ಶಕ್ತಿಗೂ ಕೂಡ ಆ ಹಕ್ಕಿರುವುದಿಲ್ಲ. ಹಾಗಾಗಿ ಇವತ್ತು ಇದೊಂದು ಈ ಕೊಟ್ಟಿರುವಂತಹ ತೀರ್ಪೇನಿದೆ, ಮಾಧ್ಯಮಕ್ಕೆ ಬಲವನ್ನು ಕೊಟ್ಟಿರುವಂಥ. ಆಗಾಗ ಆಗಾಗ ಸರ್ವೋಚ್ಚ ನ್ಯಾಯಾಲಯ ಈ ರೀತಿಯಾದಂತಹ ತುಂಬ ಸೆನ್ಸಿಬಲ್ ಆಗಿರುವಂತಹ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯುವಂಥ ಕೆಲಸಗಳನ್ನು ಇದು ಮಾಡ್ತಾನೇ ಬರ್ತಾ ಇರುತ್ತೆ. ಏನು ಮಾಡಲಿಕ್ಕಾಗಲ್ಲ, ನೀವು ಈ ರೀತಿಯೆಲ್ಲ ಆಟಗಳನ್ನ ಇಟ್ಕೊಳ್ಬೇಡಿ ಅಂತ ಭಾಳ ಸೂಕ್ಷ್ಮವಾಗಿ, ಕಠೋರವಾಗಿ, ಸ್ಪಷ್ಟವಾಗಿ ತನ್ನ ತೀರ್ಪನ್ನು ಕೊಡ್ತಾ ಬರೋದರಿಂದ ಇನ್ನೂ ಒಂದಿಷ್ಟು ನಾವು ನ್ಯಾಯ ವಿತರಣೆಯಲ್ಲಿ ನಂಬಿಕೆಗಳನ್ನ ಇಟ್ಕೋಬೋದು. ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರಲಿ, ಎಷ್ಟು ಅವರು ಎಲ್ಲರನ್ನೂ ಏಮಾರಿಸ್ಕೊಂಡು ಬಂದಿರ್ತಾರೆ. ಏನು ತಳಮಟ್ಟದ ನ್ಯಾಯಾಲಯವನ್ನು ಕೂಡ ಕೆಲವರು ಏಮಾರಿಸ್ತಾರೆ, ಅಥವಾ ರಾಜ್ಯದ ಉಚ್ಚ ನ್ಯಾಯಾಲಯಗಳನ್ನು ಕೂಡ ಏಮಾರಿಸ್ತಾ ಇರ್ತಾರೆ. ಆದರೆ ಒಂದು ಕಡೆ ಸುಪ್ರೀಂ ಕೋರ್ಟ್ ಅಂತ ಹೇಳುವಂಥದ್ದು ಇದೆಯಲ್ಲ, ಅಲ್ಲಿ ಒಂದು ಸೆನ್ಸಿಬಲ್ ಆದಂತಹ, ಒಂದು ತಾತ್ವಿಕವಾದಂತಹ, ಒಂದು ತಾರ್ಕಿಕವಾದಂತಹ, ನ್ಯಾಯಸಮ್ಮತವಾದಂತಹ ತೀರ್ಪು ಬರ್ತಾ ಇರೋದು ಒಂದು ಶುಭ ಸೂಚಕವಾದಂಥದ್ದು ಪ್ರಜಾಪ್ರಭುತ್ವದಲ್ಲಿ. ಪ್ರಜಾಪ್ರಭುತ್ವಕ್ಕೂ ಮಾಧ್ಯಮಕ್ಕೂ ಅವಿನಾಭಾವವಾದಂತಹ ಸಂಬಂಧವನ್ನು ಇರೋದನ್ನು ನಾವು ಗ್ರಹಿಸಬೇಕು. ಇದು ಇವತ್ತಿನ ಒಂದು ಸಂಬಂಧ ಅಲ್ಲ. ಯಾವುದೇ ವ್ಯವಸ್ಥೆಯಲ್ಲಿ ಅನ್ಯಾಯ ಘಟಿಸ್ತಾ ಇದ್ದಾಗ, ದುರಾಡಳಿತ ತಲೆ ಎತ್ತಾ ಇದ್ದಾಗ, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಘರ್ಷಣೆ ಎಲ್ಲೆ ಮೀರ್ತಾ ಹೋದಾಗ ಇಲ್ಲಿ ಸಹಾಯಕ್ಕೆ ಬರುವಂಥದ್ದು, ನ್ಯಾಯವನ್ನು ಎತ್ತಿ ಹಿಡಿಯುವಂಥದ್ದು, ಪ್ರಜಾಪ್ರಭುತ್ವದ ತತ್ವಗಳನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಧ್ಯಮಗಳು ಮಾಡಿದ್ದಾವೆ, ಮಾಡ್ತವೆ ಅಂತ ಹೇಳುವ ನಂಬಿಕೆ ಎಲ್ಲರದ್ದು ಕೂಡ. ಹಾಗಾಗಿ ಮಾಧ್ಯಮ ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭ ಅಂತ ಎಲ್ಲೂ ಬರೆದಿದ್ದಲ್ಲ, ಅದು ಪ್ರತಿಯೊಬ್ಬರ ತಿಳುವಳಿಕೆ, ಅದು ಪ್ರತಿಯೊಬ್ಬರು ತಿಳ್ಕೊಂಡಿರೋದು. ಇದು ಬಹಳ ಮುಖ್ಯವಾದಂಥ ಆಧಾರ ಸ್ತಂಭ. ಉಳಿದ ಎಲ್ಲ ಸ್ತಂಭಗಳು ಸರಿಯಾಗಿ ಕೆಲಸ ಮಾಡದಿದ್ದಾಗ ಎಚ್ಚರಿಸುವಂಥ ಕೆಲಸವನ್ನು ಮಾಧ್ಯಮ ಮಾಡ್ತದೆ ಅಂತ ಹೇಳುವಂತಹ ಒಂದು ನಂಬಿಕೆ ಎಲ್ಲರದ್ದು ಕೂಡ ಆಗಿರುತ್ತೆ. ಆ ಕೆಲಸವನ್ನು ಬೇರೆ ಬೇರೆ ಕಾಲಘಟ್ಟದಲ್ಲಿ ಬಹಳಷ್ಟು ಜನ ಮಾಡ್ತಾನೆ ಬಂದಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾತ್ಮ ಗಾಂಧಿಯವರು ದಕ್ಷಿಣ ಆಫ್ರಿಕಾದ ಡಬ್ಲಿನ್ನಲ್ಲಿದ್ದಾಗಲೇ ಇಂಡಿಯನ್ ಒಪಿನಿಯನ್ ಅಂತ ಹೇಳುವಂತಹ ಪತ್ರಿಕೆ ತಂದು ಅದರ ಮೂಲಕ ಅಲ್ಲಿಯ ದುರಾಡಳಿತವನ್ನು ಪ್ರಶ್ನಿಸ್ತಾ ಇದ್ದರು ಮತ್ತು ಅದನ್ನು ಪ್ರತಿಭಟಿಸ್ತಾ ಇದ್ದರು. ವಾಪಸ್ ಅವರು ಭಾರತಕ್ಕೆ ಬಂದ ಮೇಲೆ ಇನ್ನೂ 6 ಪತ್ರಿಕೆಗಳನ್ನ ತಂದಿದ್ದರು. ಅದರಲ್ಲಿ ಹರಿಜನ್ ಅಂತ ಹೇಳೋ ಪತ್ರಿಕೆಯು ಕೂಡ ಭಾಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸಿದಂಥದ್ದನ್ನು ನಾವು ಇಲ್ಲಿ ಕಾಣ್ಬೋದು. ಅದೇ ರೀತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ರೂ ಕೂಡ ಮೊರೆ ಹೋಗಿದ್ದು ಪತ್ರಿಕೆಯನ್ನೇ. ಈ ರೀತಿಯಾಗಿ ಒಂದು ವ್ಯವಸ್ಥೆಯಲ್ಲಿನ ಅವ್ಯವಸ್ಥೆಯನ್ನು ಮತ್ತು ದುರಾಡಳಿತವನ್ನು, ಅನ್ಯಾಯಗಳನ್ನು ಪ್ರಶ್ನಿಸಲಿಕ್ಕೆ ಮತ್ತು ಪ್ರತಿಭಟಿಸಲಿಕ್ಕೆ ಸರಿಯಾದ ತತ್ವಗಳನ್ನು ಇಟ್ಕೊಂಡು ಬಂದಂಥವರು ಎಲ್ಲರೂ ಕೂಡ ಪತ್ರಿಕೆಗಳನ್ನೇ ಅವರು ಅಸ್ತ್ರಗಳನ್ನಾಗಿ ಬಳಸ್ತಾ ಇದ್ದಂಥದ್ದು. ಇವತ್ತಿಗೂ ನಾವು ನಂಬಿರುವಂಥದ್ದು ಮಾಧ್ಯಮಗಳ ಮೂಲಕವಷ್ಟೇ ನಾವು ಇವತ್ತಿನ ವ್ಯವಸ್ಥೆಯನ್ನು ಪ್ರಶ್ನಿಸ್ಬೋದು ಅಂತ. ಆಧುನಿಕ ಭಾರತದಲ್ಲೂ ಕೂಡ ಬಹಳಷ್ಟು ಒಳ್ಳೆಯ ಪತ್ರಕರ್ತರನ್ನು, ಪತ್ರಿಕೆಗಳನ್ನು, ಸುದ್ದಿ ಮಾಧ್ಯಮಗಳನ್ನು ನಾವು ಕಾಣ್ತಾ ಬಂದ್ವಿ. ಇತ್ತೀಚೆಗೆ ಅಷ್ಟೇ ಅವೆಲ್ಲವೂ ಪೊಲ್ಯೂಟ್ ಆಗ್ತಾ ಬರುವಂಥದ್ದು ದುರದೃಷ್ಟಕರ ವಿಚಾರ. ಅದು ಎಲ್ಲವನ್ನು ಕೊಂಡ್ಕೊಳ್ಳೋಕೆ ಶುರು ಮಾಡಿದ್ರು. ಯಾರು ಹಣ ಉಳ್ಳಂತಹ ರಾಜಕಾರಣಿಗಳು, ಉದ್ಯಮಿಗಳು ಯಾವಾಗ ಇದರೊಳಗೆ ಪ್ರವೇಶಿಸಲಿಕ್ಕೆ ಶುರು ಮಾಡಿದ್ರು ಮತ್ತು ಪತ್ರಿಕೋದ್ಯಮ ಅನ್ನುವಂಥದ್ದು ಒಂದು ಹಣಕಾಸು ಮಾಡುವಂಥ ಉದ್ಯಮವಾಗಿ ಪರಿವರ್ತನೆ ಆಯಿತು, ಆವಾಗ ಇದರೊಳಗೆ ರಾಜಕೀಯ, ಹಣಕಾಸು, ಧರ್ಮ ಎಲ್ಲವೂ ಕೂಡ ಪ್ರವೇಶ ಮಾಡ್ತಾ ಇಲ್ಲಿ ನ್ಯಾಯ ಅನ್ನುವಂಥದ್ದು ಮತ್ತು ಪ್ರಜಾಪ್ರಭುತ್ವದ ತತ್ವಗಳು ಮತ್ತು ಪತ್ರಿಕೋದ್ಯಮದ ತತ್ವಗಳು, ಮೌಲ್ಯಗಳು ಇಲ್ಲಿ ಸ್ವಲ್ಪ ಫೇಡ್ ಆಗ್ತಾ ಬಂದಂಥದ್ದು ನಾವು ಕಾಣ್ತೀವಿ. ಹಣಕಾಸು ಇವೆಲ್ಲವನ್ನು ಕವರ್ ಮಾಡ್ತಾ ಮೇಲ್ಗಡೆ ಪಾರಮ್ಯವನ್ನು ಮೆರೀತಾ ಬಂದುವಂಥದ್ದನ್ನು ನೋಡ್ತೇವೆ. ಈಗ ಬ್ಯೂಟಿಫುಲ್ಲಾಗಿ ತೆಹಲ್ಕಾ ಅಂತ ಹೇಳುವಂತಹ ಒಂದು ಇನ್ವೆಸ್ಟಿಗೇಟ್ರಿ ಜರ್ನಲಿಸಮ್ ನಡೆಸುವಂತಹ ಒಂದು ಗ್ರೂಪ್ ಇತ್ತು. ಎಲ್ಲವೂ ಚೆನ್ನಾಗೇ ನಡೀತಾ ಇತ್ತು. ಯಾವುದೋ ಸಣ್ಣ ಪುಟ್ಟ ಬೇಡದಿರುವ ಕೆಲಸ ಮಾಡ್ಕೊಂಡು ಅವರು ಕೂಡ ಮುಚ್ಕೊಂಡು ಹೋಗಿದ್ದನ್ನ ನಾವು ನೋಡ್ತೇವೆ. NDTV ಒಂದಿಷ್ಟು ವರ್ಷ ಭಾಳ ವಿಶ್ವಾಸಾರ್ಹವಾದಂತಹ ಒಂದು ಸುದ್ದಿ ಮಾಧ್ಯಮ ಮೂಲವಾಗಿ ಕೆಲಸ ಮಾಡಿದ್ದನ್ನು ಮತ್ತು ನಿಷ್ಪಕ್ಷಪಾತವಾಗಿ ಎದೆಗಾರಿಕೆಯಿಂದ ಕೆಲಸ ಮಾಡೋಂಥದ್ದನ್ನು ನೋಡ್ತೇವೆ. ಎಷ್ಟೇ ಯಾಕೆ ನಮ್ಮಲ್ಲಿ ಕೆಲವರು ಅದಕ್ಕೋಸ್ಕರನೇ ಪ್ರಸಿದ್ಧರಾದಂತಹ ವ್ಯಕ್ತಿಗಳು ಕೂಡ, ನಾವು ಲಂಕೇಶ್ ಅವ್ರನ್ನ ನಾವು ಹೇಳ್ಬೋದು, ಜಯಪ್ರಕಾಶ್ ನಾರಾಯಣ್ ಅವರಾಗಬಹುದು. ಇವರೆಲ್ಲರೂ ಕೂಡ ಕೇವಲ ಹೋರಾಟಗಾರರಷ್ಟೇ ಆಗಿರಲಿಲ್ಲ, ಹರಿತವಾದ ಲೇಖನಿಯನ್ನು ಇಟ್ಕೊಳ್ತಾನೆ ಮಾಧ್ಯಮವನ್ನೇ ನೆಚ್ಚಿಕೊಂಡು ಕೆಲಸಗಳನ್ನ ಮಾಡ್ತಾಯಿದ್ರು. ಆದರೆ ಇವತ್ತೇನಾಗಿದೆ, ಇವತ್ತು ಮಾಧ್ಯಮ ಉಳ್ಳವರನ್ನು ರಕ್ಷಿಸಲಿಕ್ಕೋಸ್ಕರ ಬಳಕೆ ಆಗ್ತಾ ಇರುವಂಥದ್ದು ದುರದೃಷ್ಟಕರ ಮತ್ತು ದುರಂತ ಇದು.
ಇತ್ತೀಚೆಗೆ ಸೌಜನ್ಯಳ ವಿಚಾರದಲ್ಲೂ ಕೂಡ ಎಷ್ಟೋ ಮಾಧ್ಯಮಗಳು ಇವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಏನಕ್ಕೋಸ್ಕರ? ಅಲ್ಲಿ ಅತ್ಯಾಚಾರ ನಡೆದಿಲ್ವೋ, ಅಲ್ಲಿ ಕೊಲೆಗಳು ಘಟಿಸಿಲ್ವೋ, ಹೆಣಗಳು ಸಿಕ್ಕಿಲ್ವೋ, ಬುರುಡೆಗಳಾದರೂ ಸಿಕ್ಕಿದ್ವೋ ಇಲ್ವೋ? ಇವುಗಳು ಬೇರೆ ದೇಶದಲ್ಲಿ ಸಿಕ್ಕಿದ್ದಿದ್ರೆ ಅದು ಎಷ್ಟು ದೊಡ್ಡ ಸಂಗತಿ ಆಗ್ತಾ ಇತ್ತು. ಅಲ್ಲಿಯ ಮಾಧ್ಯಮಗಳು ಅದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತರುವ ತನಕನೂ ಬಿಡ್ತಿರಲಿಲ್ಲ. ಜೆಫ್ರಿ ಎಪ್ಸ್ಟೀನ್ ಫೈಲ್ಸು ಇವತ್ತು ಬಹಳ ಒಂದು ಮೊಮೆಂಟಮ್ಮನ್ನು ಪಡೀತಾ ಇದೆಯಲ್ಲ, ಒಂದು ಆವೇಗಕ್ಕೊಳಗಾಗ್ತಾ ಇದೆ. ಮತ್ತು ಜನ ಎಲ್ಲರೂ ಬಂದು ಅದರಲ್ಲಿ ಸಾಗರೋಪಾದಿಯಾಗಿ ಸೇರ್ತಾ ಇದ್ದಾರೆ ಅಂತಂದರೆ ಅದರಲ್ಲಿ ಮಾಧ್ಯಮದ ಒಂದು ಪಾತ್ರ ದೊಡ್ಡದಾಗಿ ಕಾಣುತ್ತೆ. ಅನ್ಯಾಯದ ವಿರುದ್ಧ, ಅಮಾನವೀಯತೆಯ ವಿರುದ್ಧ ಮಾಧ್ಯಮಗಳು ನಿಲ್ಲಬೇಕಾಗುವಂಥದ್ದು. ಹಾಗಾಗಿ ಇವತ್ತು ಮಾಧ್ಯಮವನ್ನು ಅನಾವಶ್ಯಕವಾಗಿ ದಂಡಿಸುವಂತಹ, ಅದರ ಬಾಯಿಯನ್ನು ಮುಚ್ಚಿಸುವಂತಹ, ಅದರ ಎಡೆಮುರಿ ಕಟ್ಟುವಂತಹ ಕೆಲಸಗಳನ್ನು ಆಳುವ ವರ್ಗದವರು ಏನೋ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಆಗಕೂಡ್ದು, ಅದು ಆಗಲಾರ್ದು, ಅದು ಭ್ರಮೆಯಿಂದ ಹೊರಗೆ ಬನ್ನಿ ಅಂತ ಸುಪ್ರೀಂ ಕೋರ್ಟ್ ಇವತ್ತು ಮತ್ತೆ ಚಾಟಿ ಬೀಸಿದೆ. ಇದು ಮಾಧ್ಯಮದವರಿಗೆ ಮತ್ತಷ್ಟು ಉಸಿರಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ನಂಬಿಕೆಗಳು ಇನ್ನೂ ಹಸಿರಾಗಿ ಉಳ್ಕೊಳ್ಳುತ್ತೆ ಅಂತ ಹೇಳುವಂಥದ್ದು ಅಷ್ಟೇ ನನ್ನ ಭಾವನೆ.